Chakravarthy ಚಿತ್ರ ಬಿಡುಗಡೆಯ ದಿನ ಬಂದೇ ಬಿಟ್ಟಿದೆ. ಈ ಡಿಫರೆಂಟ್ ಆಗಿರೋ ಚಿತ್ರವನ್ನ ನೋಡಲು ಕನ್ನಡಿಗರೆಲ್ಲ ಉತ್ಸುಕರಾಗಿ ಕಾಯ್ತಿದ್ದಾರೆ. Chakravarthy ಬಿಡುಗಡೆಯ ದಿನದಂದು ಹಲವಾರು ಕಡೆ ಇಪ್ಪತ್ನಾಲ್ಕು ಗಂಟೆ ಶೋಗಳ ವ್ಯವಸ್ಥೆಯೂ ಆಗಿದೆ. ಎಂಬತ್ತರ ದಶಕದ ಭೂಗತ ಲೋಕದ ಕಥೆಯಾದ ಚಕ್ರವರ್ತಿಯ ಬಗ್ಗೆ ಮಾತಾಡ್ತಾ ದರ್ಶನ್ ಅವರು, ಈ ಚಿತ್ರದಲ್ಲಿ ಹೆಸರಿಗೆ ನಾನು ಹೀರೋ, ಆದರೆ ನಿಜವಾಗಿ ಇದೊಂದು ಮಲ್ಟಿ ಸ್ಟಾರರ್ ಚಿತ್ರ. ಇದರಲ್ಲಿ ನನ್ನ darling ತುಂಬಾ ಕಷ್ಟಪಟ್ಟು, ಶ್ರದ್ಧೆ, ಉತ್ಸಾಹದಿಂದ ಕೆಲಸ ಮಾಡಿದ್ದಾರೆ. ಈ ಚಿತ್ರದಲ್ಲಿ ಮೊದಲನೇ ಬಾರಿಗೆ ನಾವು ಅರ್ಜುನ್ ಜನ್ಯ ಜೊತೆ ಕೆಲಸ ಮಾಡಿದ್ದೀವಿ. ಅವರ ಕೆಲಸ ಬಹಳ ಖುಷಿ ತಂದಿದೆ ಅಂತ ಚಿತ್ರತಂಡವನ್ನು ಹಾಡಿ ಹೊಗಳಿದ್ರು. ಅಂದ ಹಾಗೆ ಈ darling ಯಾರಪ್ಪ? ದರ್ಶನ್ ಮನದಲ್ಲಿ ಹೊಸ ಹುಡುಗಿ ಯಾರಾದ್ರೂ ಮನೆ ಮಾಡಿದ್ದಾರಂತ ನೀವು ಯೋಚನೆ ಮಾಡಿದ್ರೆ ಅದು ತಪ್ಪು. darling ಅಂತ ದರ್ಶನ್ ಉದ್ದೇಶಿಸಿದ್ದು ಚಿತ್ರದ ನಿರ್ಮಾಪಕ Siddanth ಅವರನ್ನ. ಈ ಸುದ್ದಿ ಕೇಳಿ ನಿಮಗೆ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಶೇರ್ ಮಾಡಿ ಹಾಗೂ Sandalwood Central ಗೆ ಸಬ್ಸ್ಕ್ರೈಬ್ ಮಾಡಿ.